Prajabala ನ್ಯೂಸ್ಗೆ ಸ್ವಾಗತ.
ಶಾಂತಿ ಇಂದ ಹೋರಾಟ ಮುಂದು ವರಿಸಿ ರೈತರಿಗೆ ಕುತುಬುದ್ದಿನ್ ಖಾಜಿ ಕರೆ. ಬೇಡಿಕೆಗೆ ಕಾರ್ಖಾನೆ ಮಾಲೀಕರು ಸರ್ಕಾರ ಗಣನೆಗೆ ತೆಗೆದುಕೊಂಡಿಲ್ಲದ ಪರಿಣಾಮ ಇವತ್ತು ಉಗ್ರಹ ಸ್ವರೂಪಕ್ಕೆ ಕಾರಣವಾಗಿದೆ. ದಯವಿಟ್ಟು ರೈತರು ಸಹನೆಯಿಂದ ಇದ್ದು ಸಮಸ್ಯೆಯ ಪರಿಹಾರ ಕಂಡುಕೊಳ್ಬೇಕು ಎಂದು ರೈಲ್ವೆ ಹೋರಾಟಗಾರ ಕುತುಬುದ್ದಿನ್ ಖಾಜಿ ಮನವಿ ಮಾಡಿಕೊಂಡಿದ್ದಾರೆ.
ನಮಸ್ಕಾರ. ರೈತ ಬಂಧುಗಳಿಗೆ ನಾನು ಮನವಿ ಮಾಡಿಕೊಳ್ಳೋದು ಏನಂದರೆ, ಹೋರಾಟ ಶಾಂತಿಯುತ ನಡೀಲಿ ಅನ್ನುವಂಥ ವಿಚಾರವನ್ನು ನಾ ನಿನ್ನೆ ಕೂಡ ಮುಧೋಳ ನಗರದಲ್ಲಿ ನಡೆದಂಥ ಒಂದು ವೇದಿಕೆ ಮೇಲೆ ಹೇಳಿದ್ದೆ. ಅದರಂತೆ ಸರ್ಕಾರಗಳು ಈ ಒಂದು ರೈತರ ಹೋರಾಟಕ್ಕೆ ಗಣನೀಯಾಗಿ ತಕ್ಕೊಂಡು ತಗೊಂಡಿಲ್ಲ ಅನ್ನುವಂಥದ್ದನ್ನು ಕಾಣ್ತಾ ಇದೆ. ಸರ್ಕಾರ ನಾಲ್ಕು ದಿವಸದಿಂದ ಮೂರು ಸಾವಿರದ ಮುನ್ನೂರ ಒಂದು ಕಬ್ಬಿನ ಬೆಲೆಯನ್ನು ಫಿಕ್ಸ್ ಮಾಡಿ ಕಾರ್ಖಾನೆಗಳ ಮಾಲೀಕರಿಗೆ ವಾಪಸ್ ಬೇಕು ಒಪ್ಪಿಸಿ ಎಲ್ಲೇ ಹೋರಾಟ ನಡೆದದ ಆ ಹೋರಾಟದ ಜಾಗದಲ್ಲಿ ಹೋಗಿ ಮಾಲೀಕರ ಜೊತೆ ಮಾತನಾಡಿ ಆ ಹೋರಾಟಗಾರರಿಗೆ ಸಮಾಧಾನ ಮಾಡುವ ನಿಟ್ಟಿನೊಳಗೆ ಪ್ರಯತ್ನ ಮಾಡಬೇಕಾಗಿತ್ತು. ಆ ಹೋರಾಟಗಳನ್ನು ಸರ್ಕಾರ ಆಗಲಿ, ಇವತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಲಿ ಸೀರಿಯಸ್ ತಗೊಂಡಿಲ್ಲ, ಅಂದ್ರೆ ಗಣನೀಯವಾಗಿ ತಗೊಂಡಿಲ್ಲ. ಆ ಹೋರಾಟಕ್ಕೆ ಭಾಳ ಹಗರವಾಗಿ ತಗೊಂಡಿದ್ದ ಒಂದು ಕಾರಣ ಇವತ್ತು ಅನಾಹುತಗಳನ್ನು ಆಗ್ತಾವ ಆಗಕತ್ತಾವು. ಅದಕ್ಕೆ ಇವತ್ತು ಜಿಲ್ಲಾ ಆಡಳಿತ ಇರಲಿ, ನಮ್ಮ ಜಿಲ್ಲೆಯಲ್ಲಿ ಇದ್ದಂಥ ಸಕ್ಕರೆ ಕಾರ್ಖಾನೆಗಳ ಮಾಲೀಕರಾಗಲಿ ಈಗಾದರೂ ಕಾಲು ಮಿಂಚಿಲ್ಲ, ಮುಂದೆ ಇನ್ನೂ ಹೆಚ್ಚಿನ ಅನಾಹುತ ಆಗಬಾರ್ದು. ಆ ನಿಟ್ಟಿನೊಳಗೆ ಒಂದು ಸಂಧಾನ ಸಭೆಯನ್ನು ಏರ್ಪಾಡು ಮಾಡಿ ರೈತ ಹೋರಾಟಗಾರರನ್ನು ಮತ್ತು ಮಾಲೀಕರನ್ನು ಒತ್ತಟ್ಟಿ ಸೇರಿಸಿ ಸರ್ಕಾರ ನಿಗದಿಪಡಿಸಿದಂಥ ಒಂದು ಏನು ಅದು ರೇಟ್ ಅದ, ಅಂದ್ರೆ ಮೂರು ಸಾವಿರದ ಮುನ್ನೂರು ಅದಾರ ಈ ವರ್ಷದಿಂದ ಅವರು ಕೊಡುವಂಥ ವ್ಯವಸ್ಥೆ ಮಾಡಬೇಕು. ಸರ್ಕಾರ ರೇಟ್ ಫಿಕ್ಸ್ ಮಾಡ್ತೈತಿ, ಇಲ್ಲೇ ಕಾರ್ಖಾನೆಯವರು ಆ ರೇಟಿಗೆ ನಮ್ಗೆ ಒಪ್ಪಿಗೆ ಇಲ್ಲ ಅಂತ ಹೇಳ್ತಾರೆ. ಅಂದಾಗ ಹೋರಾಟಗಾರರು ಅತಂತ್ರ ಸ್ಥಿತಿಯೊಳಗಿದ್ದು ಹೋರಾಟ ಮುಗಿಸೋದು ಬಿಟ್ಟು ಹೋರಾಟ ಮುಂದುವರ್ಸಿದ್ರು. ಆದ್ರೆ ಹೋರಾಟ ಮುಂದೆ ಯಾಕೆ ಬರೀತೈತೆ ಅನ್ನುವಂಥ ಒಂದು ಸೀರಿಯಸ್ನೆಸ್ ಸರ್ಕಾರಕ್ಕೂ ಬರಲಿಲ್ಲ ಮತ್ತು ಕಾರ್ಖಾನೆ ಮಾಲೀಕರಿಗೂ ಬಂದಿಲ್ಲ. ಅದಕ್ಕೆ ದಯವಿಟ್ಟು ನಾ ರೈತರನ್ನು ಕೈ ಮುಗಿದು ಮನವಿಯನ್ನು ಮಾಡ್ಕೋತೀನಿ. ಯಾವ ಒಂದು ಕಬ್ಬು ಇವತ್ತು ಬೆಂಕಿಗೆ ಆಹುತಿ ಆಗೈತಿ, ಇವತ್ತು ಟ್ರ್ಯಾಕ್ಟರ್ಗಳ ಅನಾಹುತಕ್ಕಾಗ್ಯಾವು, ಅದು ರೈತರದು ಅನ್ನುವಂಥ ನಾವು ಮನವರಿಕೆ ಮಾಡ್ಕೋಬೇಕು. ಸರ್ಕಾರಕ್ಕೆ ಬಿಸಿ ತಟ್ಟಿಸುವಂಥ ಶಾಂತಪೂರ್ವಕವಾಗಿ ಕಾನೂನದ ಅಡಿಯಲ್ಲಿ ನಾವು ಹೋರಾಟ ನಡೆಯಬೇಕು. ನಿನ್ನೆ ಆದರೂ ನಾ ಹೇಳೀನಿ, ಇವತ್ತಾದರೂ ನಾನು ಅದನ್ನೇ ಹೇಳ್ತೀನಿ. ದಯವಿಟ್ಟು ರೈತರು ಸಮಾಧಾನ ಆಗಬೇಕು. ಏನು ಅನಾಹುತಕ್ಕೆ ದಾರಿ ಮ ಕೊಡ ಮಾಡಿಕೊಡಬಾರ್ದು. ಅದು ಲುಕ್ಸಾನ ನಮ್ಮದೇ ಅನ್ನುವಂಥದ್ದು ಮನವರಿಕೆ ಮಾಡಿಕೊಂಡು ಒಂದು ಶಾಂತಿಯತ್ತ ಆ ಹೋರಾಟ ಮುಂದುವರಿಸಬೇಕು. ಅದರಂತೆ ಸರ್ಕಾರ ಮತ್ತು ಜಿಲ್ಲಾಡಳಿತ, ಕಾರ್ಖಾನೆ ಮಾಲೀಕರು ಸಭೆ ಸೇರಿ ಆ ಹೋರಾಟವನ್ನು, ಆ ಬೇಡಿಕೆಯನ್ನು ಈಡೇರಿಸಿ ಆ ಹೋರಾಟಕ್ಕೆ ನಾಂದಿ ಹಾಡಬೇಕಂತೇಳಿ ನಾನು ಸರ್ಕಾರಗಳಿಗೆ, ರೈತರ ಮುಖಂಡರುಗಳಿಗೆ ಮತ್ತು ಕಾರ್ಖಾನೆ ಮಾಲೀಕರುಗಳಿಗೆ ಮನವಿ ಮಾಡ್ಕೋತೀನಿ. ನಮಸ್ಕಾರ. ನಾ ಕುತುಬುದ್ದೀನ್ ಕಾಜಿ.
ಡಬ್ಬು ತೊಂದಿದ್ ಬರೋಸ್ರಿ.
ಡಬ್ ಬಂದೈತಿ ಈಗ. ಅಂದೈತಿ ಡಬ್ ಟಾಕೆ ಹೊಡೆದೈತಿ.
ಏ ಪರ್ಸ್ಯಾಗ ಪಡಬಡಿ ತರಬೇಡ ಒಳಗ.
ಟೈರ್ ಏರ ಡಬ್ ಅಂದ್ರ.
ಈ ಒಳಗೆ ಬರ್ರಿ, ಟ್ಯಾಬ್ ಟ್ಯಾಬಿಗಳು ಇಲ್ಲಿ ಬರ್ರಿ, ಟ್ಯಾಬಿಗಳು. ಒಟ್ಟ ಸಂದೇಶ ಮಂದಿ ಪಡಪಡಿ ತಂದಿರಿ, ಮಂದ್ಯಾಗ ಸಿಕ್ಕಿರಿ. ಹಾ ಬಾ ಬಾ.